ಗುರುಗಳೇ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಮತ್ತು ನಾನು ಟೂ ಮಂತ್ಸ್ ಆದಮೇಲೆ ನಾನು ಮತ್ತೆ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ, because ನನ್ನ ಸ್ಟಡಿ ಹಾಲಿಡೇಸ್ ಇತ್ತು, ಎಕ್ಸಾಮ್ಸ್ ಇತ್ತು. ಆ ಒಂದು ರೀಸನ್ನಿಂದ ನಾನು ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಶಿವರಾತ್ರಿ ದಿನ ಎಲ್ಲ ಒಳ್ಳೇದಾಗಲಿ ಅಂದ್ಬಿಟ್ಟು ನಾನು ಮತ್ತೆ ನನ್ನ ಈ ಒಂದು ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗುತ್ತೆ, because ಎಷ್ಟೋ ಜನ ಎಂತೆಂಥದ್ದು ವೀಡಿಯೋ ಹಾಕ್ತಾರೆ, ಅದಕ್ಕೆಲ್ಲ ಅಷ್ಟೆಲ್ಲ ವ್ಯೂಸ್, ಅಷ್ಟೆಲ್ಲ ಲೈಕ್ಸ್ ಹೋಗುತ್ತೆ. ನಾನು ಏನೋ ಒಂದು ತಿಳಿಸ್ಕೊಡ್ಬೇಕು ಅಂತ ಈ ಒಂದು ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ನೀವು ನನ್ನ ವೀಡಿಯೋ ನೋಡಿಲ್ಲ ಅಂದರೆ ಚೆನ್ನಾಗಿರಲ್ಲ. ಸೊ ಶಿವರಾತ್ರಿ ದಿನ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಹೇಗೆಲ್ಲ ಇರುತ್ತೆ ನೋಡ್ಕೊಂಬರೋಣ ಬನ್ನಿ.
ಫೈನಲಿ ಫ್ರೆಂಡ್ಸ್, ಗಣೇಶ ದೇವಸ್ಥಾನ ಹತ್ರ ಬಂದೆ. ನೀವು ಗಣೇಶ ದೇವಸ್ಥಾನದ ಮುಂದೆ ನೋಡ್ಬೋದು ಎಷ್ಟು ಚಂದ ರಂಗೋಲಿ ಇದೆ ಅಂತ. ಈ ರಂಗೋಲಿನ ನಾನೇ ನಿನ್ನೆ ನೈಟ್ ಬಂದು ಹಾಕಿದ್ದು, ಯಾಕಂದರೆ ಬೆಳಗ್ಗೆ ಅಷ್ಟು ಬೇಗ ಬಂದು ಹಾಕೋಕ್ಕಾಗಲ್ಲ ಅನ್ನೋ ಒಂದು ರೀಸನಿಂದ. ಸೊ ನಿನ್ನೆನೇ ರಂಗೋಲಿ ಎಲ್ಲ ಹಾಕಿ ಶಿವರಾತ್ರಿ ಸ್ಪೆಷಲ್ ಅಂತ ಕಲರ್ಸ್ ಎಲ್ಲ ಮಾಡಿದ್ದೀನಿ. ನೋಡ್ಬೋದು ನೀವು ರಂಗೋಲಿ ಹೇಗಿದೆ ಅಂತ ಕೂಡ. ಮತ್ತು ಯಾಕೆ ಫ್ರೆಂಡ್ಸ್ ತಡ, ಬನ್ನಿ ಗಣೇಶನಿಗೆ ಹೇಗೆ ಅಲಂಕಾರ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ಗಣಪನ ದರ್ಶನವನ್ನು ಮಾಡಿಕೊಂಡು ಅದಾದಮೇಲೆ ನಾನು ನಿಮಗೆ ಒಂದು ಶಿವನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ದರ್ಶನ ಮಾಡ್ತೀನಿ. ಪ್ರತಿಯೊಬ್ಬರು ಕೂಡ ವಿಡಿಯೋನ ಮಿಸ್ ಮಾಡ್ದಲೆ ನೋಡಿ. ಮತ್ತು ನೋಡ್ಬೋದು ನೀವು ಈ ಒಂದು ಗಣೇಶ ದೇವಸ್ಥಾನ ಹೇಗಿದೆ ಅನ್ನೋದನ್ನು, ಮತ್ತು ಗಣೇಶನಿಗೆ ಹೇಗೆ ಅಲಂಕಾರ ಮಾಡಿದ್ದಾರೆ ಅನ್ನೋದನ್ನ ಕೂಡ ನೋಡ್ಬೋದು. ಮತ್ತು ಗಣೇಶನಿಗೆ ಇಟ್ಟಿರ್ತಕ್ಕಂಥ ವಿಭೂತಿ ಮೇಲೆ ಎಷ್ಟು ಚೆಂದ ಇದೆ ಅಂತ ಕೂಡ ನೀವು ನೋಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್ ಹಾಗೆ ನೀವು ನವಗ್ರಹಗಳನ್ನ ಕೂಡ ನೋಡ್ಬೋದು. ಇಲ್ಲಿ ಬಂದು ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರ ಶನಿ ಭಸ್ಸ ರಾಹವೇ ಕೇತವೇ ನಮಃ ಅನ್ನೋದನ್ನ ನಾವು ಪ್ರಾರ್ಥನೆ ಮಾಡಿಕೊಂಡೆ ಎಲ್ಲ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುತ್ತೆ. ಫೈನಲಿ ಫ್ರೆಂಡ್ಸ್, ಗಣೇಶ ದರ್ಶನ ಅಂತೂ ಮುಗೀತು. ಸೊ ನೆಕ್ಸ್ಟು ನಾನು ಶಿವನ ದೇವಸ್ಥಾನಕ್ಕೆ ಹೋಗೋಣ, ಎಲ್ಲೇ ಹತ್ತಿರದಲ್ಲಿ ಒಂದು ಶಿವನ ದೇವಸ್ಥಾನ ಇದೆ ಅಂದ್ಬಿಟ್ಟು. ನನ್ನ ಫ್ರೆಂಡ್ ವಿಜಯ್ ಕೂಡ ಧ್ಯಾನ ಮಾಡೋಕ್ಕೆ ಬಂದಿದ್ದ. ಸೊ ಅವನು ಅವನ ಮನೆಗೆ ಹೊರಟಿದ್ದ. ಅವನ ಮನೆ ಹತ್ರನೇ ಆ ದೇವಸ್ಥಾನ ಇರೋದ್ರಿಂದ ಸೊ ನಾನು ಅವನ ಜೊತೆನೇ ಬೈಕಲ್ಲಿ ಹೋಗ್ತಿದ್ದೀನಿ. ಯಾವ ದೇವಸ್ಥಾನ ಶಿವಂದು ಅಂತ ನೀವು ಕೇಳ್ಬೋದು, ಚಂದ್ರಮೌಳೇಶ್ವರ ದೇವಸ್ಥಾನ ಅಂತ. ಆ ಒಂದು ದೇವಸ್ಥಾನದಲ್ಲಿ ಮೂರು ದೇವರುಗಳಿದೆ. ಒಂದು ಚಂದ್ರಮೌಳೇಶ್ವರ, ಮತ್ತು ಗಣಪತಿ ದೇವಸ್ಥಾನ, ಮತ್ತು ಇನ್ನೊಂದು ಹೆಣ್ಣು ದೇವರ ದೇವಸ್ಥಾನ ಇದೆ. ಅದ್ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಎಲ್ಲರೂ ಕೂಡ. ಫೈನಲಿ ಫ್ರೆಂಡ್ಸ್, ನಾವು ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ನೀವು ನೋಡ್ಬೋದು ಮುಂಭಾಗನ. ಹಾಗೆ ಇನ್ಯಾಕೆ ತಡ, ಒಳಗಡೆ ಹೋಗೋಣ, ಶಿವನ ದರ್ಶನವನ್ನು ನಮ್ಮ ನೋಡೋಣ ಮಾಡೋಣ. ಸೊ ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಶಿವನಿಗೆ ಅಲಂಕಾರವನ್ನು ಮಾಡಿದ್ದಾರೆ. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲದು. ನಾನು ಹೇಳಿದ ಪ್ರಕಾರ ಇದೇ ದೇವಸ್ಥಾನದಲ್ಲಿ ಮೂರು ದೇವರಿದೆ, ಒಂದು ಶಿವ, ಒಂದು ಗಣಪತಿ, ಇನ್ನೊಂದು ತ್ರಿಪುರ ಸುಂದರಿ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನೀವು ನೋಡ್ಬೋದು ಇಲ್ಲಿ ಗಣಪನ ಒಂದು ವಿಗ್ರಹವನ್ನು ಎಷ್ಟು ಚೆನ್ನಾಗಿದೆ ಅಂತ ಕೂಡ ನೀವು ಇಲ್ಲಿ ನೋಡ್ಬೋದು. ಹಾಗೆಯೇ ನಾವು ಶಿವನ ಹತ್ತಿರ ಬಂದರೆ ನೋಡ್ಬೋದು, ತುಂಬ ಹತ್ತಿರದಿಂದ ನೀವು ಶಿವನ ದರ್ಶನವನ್ನು ಕೂಡ ಮಾಡ್ಬೋದು. ಹಾಗೆಯೇ ಮುಂದೆ ಬರೋದಾದರೆ ಇನ್ನೊಂದು ದೇವತೆ ಒಂದು ತ್ರಿಪುರ ಸುಂದರಿ ಅಮ್ಮನವರು, ಅದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಮತ್ತು ದೇವಸ್ಥಾನ ಅಂತೂ ಹೆವಿ ರಶ್ ಇದೆ ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ಹೋಮ ಯಜ್ಞ ಯುಗಾದಿಗಳೆಲ್ಲ ನಡೀತಿದೆ. Because Shivaratri ಅಂದರೆ It's very special. So ಎಲ್ಲ ಥರದ ಪೂಜೆಗಳು ಈ ಒಂದು ದೇವಸ್ಥಾನದಲ್ಲಿ ನಡೆಯುತ್ತೆ. ಮತ್ತು ಇದು ಪರ್ಟಿಕ್ಯುಲರಾಗಿ ಶಿವನ ದೇವಸ್ಥಾನ ಆಗಿರೋದ್ರಿಂದ ಸೊ ಪೂಜೆ ಮಸ್ತ್ ಅಂದರೆ ಮಸ್ತ್ ಇರುತ್ತೆ. ನೀವು ಕೂಡ ಬಂದು ಇಲ್ಲಿ ದರ್ಶನವನ್ನು ಮಾಡ್ಕೊಂಡು ಹೋಗ್ಬೋದು. ನಿಮಗೆ ಅಡ್ರೆಸ್ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಹೋಗಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಹಾಗೆಯೇ ದೇವಸ್ಥಾನದ ಮುಂದೆ ಒಂದು ಬಸವ ಕೂಡ ಇತ್ತು. ಎಲ್ಲರೂ ಕೂಡ ಅದಕ್ಕೆ ನಮಸ್ಕಾರವನ್ನು ಹಾಕಿ ಕಾಣಿಕೆಯನ್ನು ಕೊಟ್ಟು ಕೂಡ ಹೋಗ್ತಿರೋದನ್ನ ನೀವು ನೋಡ್ಬೋದು ಫ್ರೆಂಡ್ಸ್ ಈ ಒಂದು ವಿಡಿಯೋಲಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಚಂದ್ರಮೌಳಿ ದೇವಸ್ಥಾನ ಮತ್ತು ಅದ್ರ ಜೊತೆನೆ ಹೊಂದ್ಕೊಂಡಿದ್ದಂತಹ ಒಂದು ಗಣೇಶ ದೇವಸ್ಥಾನ ಮತ್ತು ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನ ಹೇಗೆಲ್ಲ ಇತ್ತು ಅಂತ. ಸೊ ಪ್ರತಿಯೊಬ್ಬರಿಗೂ ಈ ಒಂದು ದೇವರ ದರ್ಶನ ಇಷ್ಟ ಆಯಿತು ಅಂತ ನಾನು ಅನ್ಕೋತೀನಿ. ಪ್ರತಿಯೊಬ್ಬರು ಕೂಡ ನನ್ನ ಎಲ್ಲ ವಿಡಿಯೋನು ಕೂಡ ಮಿಸ್ ಮಾಡ್ದಲೇ ನೋಡಿ. ಮತ್ತು ನಿಮಗೆ ಆ ಒಂದು ವಿಡಿಯೋ ಇಷ್ಟ ಆಗಿದರೆ ಮತ್ತು ಲೈಕ್ ಮಾಡಿ. ಮತ್ತು ನಿಮಗೆ ಏನಾದರೂ ಆ ಒಂದು ದೇವಸ್ಥಾನದ ಅಡ್ರೆಸ್ ಬೇಕಂತ ಅಂದರೆ ನನ್ನ ಒಂದು ಚಾನಲಲ್ಲಿ ಆ ಒಂದು ವಿಡಿಯೋಗೆ ಹೋಗಿ ನೀವು ಕಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ಆ ಒಂದು ಅಡ್ರೆಸ್ಸನ್ನ ನಾನು ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೀನಿ. Because ನಾನು ಯೂಟ್ಯೂಬ್ ಮಾಡ್ತಿರೋದೇ ಜನಗಳಿಗೆ ಈ ಒಂದು ದೇವಸ್ಥಾನಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ. ಮತ್ತು
ನಾನು ಅನ್ಕೋತೀನಿ ಎಲ್ರಿಗೂ ಕೂಡ ದೇವರ ದರ್ಶನ ಚೆನ್ನಾಗಿತ್ತು ಅಂತ ಅನ್ಕೋತೀನಿ. ನಾನು ಫೋರ್ ದೇವರಗಳ ದರ್ಶನವನ್ನು ನಾನು ನಿಮಗೆ ಮಾಡಿಸಿದ್ದೀನಿ. I hope ಎಲ್ರಿಗೂ ಕೂಡ ಈ ಒಂದು ದೇವರ ದರ್ಶನ ಇಷ್ಟ ಆಯಿತು ಅನ್ಕೋತೀನಿ. ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಂತೂ ಆ ಶಿವನ ಅಲಂಕಾರ ನೋಡೋದಕ್ಕಂತೂ ಎರಡು ಕಣ್ಣಂತೂ ಸಾಲ್ತಿರಲಿಲ್ಲ, ಅದು ನನಗೆ ಗೊತ್ತಿದೆ. ಸೊ ಪ್ರತಿಯೊಬ್ಬರು ಕೂಡ ಹೀಗೆ ಸಪೋರ್ಟ್ ಮಾಡಿ, ಪ್ರತಿಯೊಬ್ಬರು ಕೂಡ ನನ್ನ ವೀಡಿಯೋನ ನೋಡಿ. ನಿಮ್ಮ ಎನ್ಕರೇಜ್ಮೆಂಟ್ ನನಗೆ ಬೇಕು. ನಿಮ್ಮ ಒಂದು ಎನ್ಕರೇಜ್ಮೆಂಟ್ ಇಲ್ಲ ಅಂದರೆ ಸೊ ನಾನು ಎಂಥ ವೀಡಿಯೋ ಮಾಡಿದ್ರು ಅದು ಪ್ರಯೋಜನ ಇರಲ್ಲ. ಸೊ ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ನನ್ನ ವೀಡಿಯೋನ ಮಿಸ್ ಮಾಡ್ದಲೇ ನೋಡಿ. Because ನಾನು ವೀಡಿಯೋ ಮಾಡ್ತಿರೋದೇ ಜನಗಳಿಗೆ ಅಪ್ಡೇಟ್ ಕೊಡೋದಕ್ಕೋಸ್ಕರ, ಈ ಒಂದು ದೇವಸ್ಥಾನಗಳ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕೋಸ್ಕರ ನಾನು ವೀಡಿಯೋವನ್ನು ಮಾಡ್ತಿರೋದು. ಸೊ ನಿಮ್ಮ ಸಪೋರ್ಟ್ಗಳು ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಸೊ ನಿಮಗೆ ವಿಡಿಯೋ ನೋಡಿದ್ಮೇಲೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಎಂತಾದರೂ ಕ್ವಶನ್ ಕೇಳಬೇಕಂತಿದ್ರೆ ಸೊ ಕಮೆಂಟ್ ಮಾಡಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. Thank you friends.